ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹತ್ತು ಸಾವಿರ ರೂಪಾಯಿವರೆಗೂ ಹಣ ಜಮೆ ಆಗ್ತಾ ಇದೆ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ ಇವತ್ತು ಬಂದಿರುವಂತದ್ದು ವೀಕ್ಷಕರೇ. ಸರ್ಕಾರದಿಂದ ಇಲ್ಲಿವರೆಗೂ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಜಮೆ ಆಗಿದ್ದು, ಈಗ ಮತ್ತೆ ನಾಲ್ಕು ಸಾವಿರ ರೂಪಾಯಿ ಕೂಡ ಹಣ ಜಮೆ ಆಗೋದಕ್ಕೆ ಶುರುವಾಗಿದೆ. ನಿಮ್ಮ ಅಕೌಂಟ್ಗೆ ಹಣ ಬಂದಿಲ್ವಾ? ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಒಂದು ದಿನದ ಮಟ್ಟಿಗೆ ಮತ್ತೆ ಸಾರಿಗೆ ನೌಕರರು ಮುಷ್ಕರ ಮಾಡ್ತಾ ಇದ್ದಾರೆ. ಈ ದಿನ ಬಸ್ ಸಂಚಾರದಲ್ಲಿ ಭಾರಿ ಅಡಚಣೆ ಆಗ್ಬೋದು. ಊರಿಗೆ ಹೋಗೋ ಮುಂಚೆ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಇನ್ನು ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಿಢೀರನೆ ಗುಟ್ಕಾ, ಪಾನ್ ಮಸಾಲಗಳನ್ನ ಈ ದೇಶದಲ್ಲಿ ಬಂದ್ ಮಾಡಲಾಗಿದೆ. ಮಾರಾಟ ಮಾಡುವಂತಿಲ್ಲ, ಜನರು ತಿನ್ನುವಂತಲೂ ಕೂಡ ಇಲ್ಲ. ಎದಕ್ಕಂದ್ರೆ ದಂಡ ಜೊತೆಗೆ ಶಿಕ್ಷೆ ಕೂಡ, ಹೊಸ ಕಠಿಣ ಕಾನೂನು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಎಲ್ಲಿ ಬ್ಯಾನ್ ಆಗಿದೆ ಅದು ಕೂಡ ನೋಡೋಣ. ಇನ್ನೊಂದು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋದು ಇನ್ ಮುಂದೆ ಕನಸಿನ ಮಾತಾಗುತ್ತಾ? ಎದಕ್ಕಂದ್ರೆ ಒಂದು ದಿನದ ಮಟ್ಟಿಗೆ ಇಳಿಕೆ ಆಗಿದ್ದ ಬಂಗಾರ ಬೆಲೆ ದಿಢೀರನೆ ಮತ್ತೆ ಆಕಾಶಕ್ಕೆ ಮುಟ್ಟಿರುವಂತದ್ದು ವೀಕ್ಷಕರೇ. ಬಂಗಾರ ಬೆಳ್ಳಿ ಬೆಲೆ ಕೇಳಿದ್ರೆ ತಲೆ ತಿರುಗಿ ಬೀಳೋದು ಗ್ಯಾರಂಟಿ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ವೀಕ್ಷಕರೇ, ಇನ್ ಮುಂದೆ ಬೈಕ್ ಆಗಿರ್ಬೋದು, ನಿಮ್ಮ ಹತ್ರ ವಾಹನ ಆಗಿರ್ಬೋದು, ಪದೇ ಪದೇ ನೀವೇನಾದ್ರೂ ರೂಲ್ಸ್ ಬ್ರೇಕ್ ಮಾಡ್ತೀರಾ, ಕ್ಯಾಮ್ರಾ ಇಲ್ಲ, ಪೊಲೀಸರು ಇಲ್ಲ ಅಂತ ನೀವೇನಾದ್ರೂ ರೂಲ್ಸ್ ಬ್ರೇಕ್ ಮಾಡ್ತೀರಾ, ಒಂದು ವೇಳೆ ಇದೇ ಒಂದು ತಪ್ಪು ಮಾಡಿದ್ರೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸೇ ಬಂದ್ ಮಾಡ್ತಾರೆ, ನಿಮ್ಮ ಒಂದು ಲೈಸೆನ್ಸೇ ಕ್ಯಾನ್ಸಲ್ ಆಗುತ್ತೆ. ದೇಶದಲ್ಲಿ ಕಠಿಣ ಕಾನೂನು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ಹೈಕೋರ್ಟ್ ಕಡೆಯಿಂದ ರ್ಯಾಪಿಡೋ ಮತ್ತೆ ಬೈಕ್ ಟ್ಯಾಕ್ಸಿಗಳಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾ ಇದ್ದಾರಂತೆ ವೀಕ್ಷಕರೇ. ಅಂದ್ರೆ ಬೈಕ್ ಟ್ಯಾಕ್ಸಿಗೂ ಕೂಡ ಈಗ ಕರ್ನಾಟಕದಲ್ಲಿ ಅಧಿಕೃತ ಅನುಮತಿ ಸಿಗಲಿದೆ. ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಆಟೋ ಓಡಿಸೋರ್ಗೂ ಕೂಡ ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ವಾ? ಗೃಹಲಕ್ಷ್ಮಿ ಫಲಾನುಭವಿಗಳು, ರೇಷನ್ ಕಾರ್ಡ್ ಇದ್ದವರು, ಬೈಕ್ ವಾಹನ ಇದ್ದವರು ವಿಡಿಯೋನ ಬೇಗನೆ ಲೈಕ್ ಮಾಡಿ. ಇನ್ನೊಂದು ಕಡೆಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಜೊತೆಗೆ ನಿಮಗೆ ಇಪ್ಪತ್ನಾಲ್ಕನೇ ಕಂತು ಸೆಪ್ಟೆಂಬರ್ ತಿಂಗಳ ಕಂತು ಹಣ ಬಂತ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ನಾವು ಉತ್ತರ ಕೂಡ ಕೊಡಲಿದ್ದೇವೆ. ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ಈಗಾಗಲೇ ಹಣ ಕೂಡ ಜಮೆ ಆಗೋದಕ್ಕೆ ಶುರುವಾಗಿದೆ, ಹಣ ಕೂಡ ಬಿಡುಗಡೆಯಾಗಿದೆ. ಹೌದು, ಬರೋಬ್ಬರಿ ಒಂದು ಕೋಟಿ ಹದಿನೇಳು ಲಕ್ಷ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಈಗ ಹಣ ಜಮೆ ಆಗೋದಕ್ಕೆ ಶುರುವಾಗ್ತಾ ಇದೆ. ನಾಲ್ಕು ಸಾವಿರ ರೂಪಾಯಿ ಮೊದಲು ಹಣ ಜಮೆ ಮಾಡ್ತಾ ಇದೆ ಸರ್ಕಾರ. ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ನಿಮಗೆ ಬಂದಿರೋದೇನಪ್ಪಾ ಅಂದ್ರೆ, ಗೃಹಲಕ್ಷ್ಮಿಯರಿಗೆ ಈಗ ಬಾಕಿ ಇರುವ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಇಲ್ಲಿವರೆಗೂ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಅಂದ್ರೆ ಇಪ್ಪತ್ನಾಲ್ಕನೇ ಕಂತು ಸೆಪ್ಟೆಂಬರ್ ವರೆಗೂ ಹಾಕಲಾಗಿತ್ತು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಮೂರು ತಿಂಗಳದ್ದು ಬಾಕಿ ಇತ್ತು. ಅಂದ್ರೆ ಸರ್ಕಾರ ಆರು ಸಾವಿರ ರೂಪಾಯಿ ಜಮೆ ಮಾಡಬೇಕಿತ್ತು. ಆದ್ರೆ ನಾಲ್ಕು ಸಾವಿರ ರೂಪಾಯಿ ಇದಕ್ಕೆ ಬಿಡುಗಡೆ ಮಾಡಿದೆ. ಅಂದ್ರೆ ಹಂತ ಹಂತವಾಗಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಿಡುಗಡೆಯಾಗಿದೆ. ವಿಡಿಯೋಗೆ ಲೈಕ್ ಮಾಡಿ. ಎದಕ್ಕಂದ್ರೆ ಹಳೆಯ ಕಂತು ಬ್ಯಾಲೆನ್ಸ್ ಇತ್ತು ನೋಡಿ, ಬಾಕಿ ಇತ್ತು ನೋಡಿ, ಆ ಹಣ ಗೃಹಲಕ್ಷ್ಮಿ ಅಕೌಂಟ್ಗೆ ಹೋಗಿಲ್ಲ ಅಂತ ಸರ್ಕಾರಕ್ಕೂ ಕೂಡ ತಿಳಿದು ಬಂದಿದೆ. ಹೀಗಾಗಿ ಆ ಎರಡು ಕಂತನ್ನ ಮೊದಲು ಹಾಕ್ತಾ ಇದ್ದೇವೆ ಅಂತಾನೂ ಕೂಡ ಹೇಳಲಾಗಿದ್ದು, ಕರ್ನಾಟಕ ಸರ್ಕಾರದಿಂದ ಈಗ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಕೂಡ ಮಾಡಲಾಗಿದ್ದು, ಈಗ ಜಮೆ ಮಾಡುವ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಹೌದು ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಒಂದು ಹಣ ಬಿಡುಗಡೆ ಮಾಡುವಂತೆ ಹಣಕಾಸು ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ದರು. ಅದರಂತೆ ಈಗ ಹಣ ಕೂಡ ಬಿಡುಗಡೆ ಆಗಿದೆ, ಬಿಡುಗಡೆ ಮಾಡಲಾಗಿದೆ. ಈಗ ಏನಿದ್ರು ಕೂಡ ಜಮೆ ಆಗೋದು ಮಾತ್ರ. ನಿಮ್ಮ ಅಕೌಂಟ್ಗೆ ಯಾವಾಗ ಹಣ ಬರುತ್ತೆ ಅಂದ್ರೆ ವೀಕ್ಷಕರೇ, ಇದೇ ಒಂದು ಮೂವತ್ತನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮೊದಲು ಎರಡು ಸಾವಿರ ರೂಪಾಯಿ ಬರುತ್ತೆ. ನಂತರ ಎರಡು ಮೂರು ದಿನದ ಗ್ಯಾಪ್ ಅಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ಬರುತ್ತೆ. ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಇದೇ ಒಂದು ತಿಂಗಳಲ್ಲಿ ಬರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಮತ್ತೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಂದ್ರೆ, ನಲವತ್ತೆಂಟು ಸಾವಿರ ರೂಪಾಯಿ ಹಾಕಲಾಗಿತ್ತು, ಇಲ್ಲಿವರೆಗೂ ಐವತ್ತೆಂಟು ಸಾವಿರ ರೂಪಾಯಿ ಹಾಕ್ಬೇಕಿತ್ತು. ಅಂದ್ರೆ ಇಪ್ಪತ್ತೊಂಬತ್ತು ಕಂತು ಹಾಕ್ಬೇಕಿತ್ತು ಸರ್ಕಾರ. ಆದ್ರೆ ಸೆಪ್ಟೆಂಬರ್ ವರೆಗೂ ಲೆಕ್ಕ ಮಾಡಿದ್ರೆ ನಲವತ್ತೆಂಟು ಸಾವಿರ ರೂಪಾಯಿ ಜಮೆ ಆಗಿತ್ತು. ಈಗ ಹಳೆಯ ಎರಡು ಕಂತನ್ನು ಕೂಡ ಕಳಿಸಲಾಗಿದೆ, ಅಕೌಂಟ್ಗೆ ಜಮೆ ಮಾಡಲು ಶುರು ಮಾಡಲಾಗಿದೆ. ಅಂದ್ರೆ ಇಲ್ಲಿವರೆಗೂ ಐವತ್ತೆರಡು ಸಾವಿರ ರೂಪಾಯಿ ಈಗ ಹಾಕಲಾಗ್ತಾ ಇದೆ. ಅಂದ್ರೆ ಇನ್ನು ಬಾಕಿ ಉಳಿಯೋದು ಆರು ಸಾವಿರ ರೂಪಾಯಿ, ಅದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು. ಅದಕ್ಕಂತೂ ನಿಮಗೆ ಯಾವಾಗ ಬರುತ್ತೆ ಅಂದ್ರೆ ಫೆಬ್ರವರಿ ಕೊನೆ ವಾರದಲ್ಲಿ ವೀಕ್ಷಕರೇ. ಹೌದು, ಸದ್ಯಕ್ಕಂತೂ ಅದರ ಬಗ್ಗೆ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಆದ್ರೆ ಫೆಬ್ರವರಿ ತಿಂಗಳಲ್ಲಿ ಇದರ ಬಗ್ಗೆ ಅಪ್ಡೇಟ್ ಬರುತ್ತೆ. ಇನ್ನು ಮಾರ್ಚ್ ಅಲ್ಲಿ ಬಜೆಟ್ ಇರೋದ್ರಿಂದ ಈ ಬಾರಿ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಪ್ರತಿ ತಿಂಗಳು ಹತ್ತು ಹದಿನೈದು ಸಾವಿರ ಜನರು ಇದಕ್ಕೆ ಹೊಸದಾಗಿ ಆಡ್ ಆಗ್ತಾ ಇದ್ದಾರೆ. ಹೀಗಾಗಿ ಬಜೆಟ್ ನಲ್ಲಿ ಇದಕ್ಕೆ ಹೆಚ್ಚು ಒಂದು ಅನುದಾನವನ್ನ ಬಿಡುಗಡೆ ಮಾಡುತ್ತಾ ಕರ್ನಾಟಕ ಸರ್ಕಾರದಿಂದ ಕಾದು ನೋಡ್ಬೇಕಾಗುತ್ತೆ ವೀಕ್ಷಕರೇ. ಆದ್ರೆ ನಿಮಗೆ ಸದ್ಯಕ್ಕಂತೂ ನಾಲ್ಕು ಸಾವಿರ ರೂಪಾಯಿ ಜಮೆ ಆಗುತ್ತೆ, ನಂತರ ಆರು ಸಾವಿರ ರೂಪಾಯಿ ಟೋಟಲ್ ಆಗಿ ಈ ಒಂದು ತಿಂಗಳಲ್ಲಿ ನಿಮಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಮತ್ತೆ ಎರಡು ಸಾವಿರ ರೂಪಾಯಿ ಸೆಪ್ಟೆಂಬರ್ ಜಮೆ ಆಗಿದೆ ಅಂತಾನೆ ತಿಳ್ಕೊಳ್ಳಿ. ಬನ್ನಿ ಈಗ ಎರಡನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ದಿಢೀರನೆ ಗುಟ್ಕಾ ಪಾನ್ ಮಸಾಲಾಗಳನ್ನ ಬ್ಯಾನ್ ಮಾಡಲಾಗಿದೆ. ಎಲ್ಲಿ ಬ್ಯಾನ್ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ ಒಡಿಶಾ ರಾಜ್ಯದಲ್ಲಿ. ಹೌದು, ಒಡಿಶಾದಲ್ಲಿ ಬಿಜೆಪಿ ಸರ್ಕಾರ ಇದೆ. ಒಡಿಶಾ ಸರ್ಕಾರವು ಅಲ್ಲಿ ರಾಜ್ಯಾದ್ಯಂತ ತಂಬಾಕು, ಟೊಬ್ಯಾಕೊ ಅಥವಾ ನಿಕೋಟಿನ್ ಹೊಂದಿರುವ ಎಲ್ಲಾ ಉತ್ಪನ್ನಗಳ ಮೇಲೆ ನಿಷೇಧ ಬ್ಯಾನ್ ಅನ್ನ ಘೋಷಣೆ ಮಾಡಿದೆ. ಭಾರತದ ಸುಪ್ರೀಂ ಕೋರ್ಟ್ ಮತ್ತು ಭಾರತೀಯ ಆಹಾರ ಎಫ್ ಎಸ್ ಎಸ್ ಐ ನಿರ್ದೇಶನಗಳನ್ನ ಅನುಸರಿಸಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರಂತೆ. ಆದ್ರೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಇದನ್ನ ಎದಕ್ಕೆ ಬ್ಯಾನ್ ಮಾಡಿದ್ದಾರೆ? ತಂಬಾಕು ಮತ್ತು ನಿಕೋಟಿನ್ ಹೊಂದಿರುವ ಪದಾರ್ಥಗಳು ಗಂಟಲು ಕ್ಯಾನ್ಸರ್ ಬರುತ್ತೆ, ಬಾಯಿ ಕ್ಯಾನ್ಸರ್ ಬರುತ್ತೆ, ಇತರೆ ಗಂಭೀರ ಆತಂಕ ಅಂಗ ಅಂಗಗಳ ಒಂದು ಕಾಯಿಲೆಗಳ ಪ್ರಮುಖ ಕಾರಣವಾಗಿರುತ್ತೆ ಅಂತ ಆರೋಗ್ಯ ತಜ್ಞರು ಹೇಳಿದ್ದಾರೆ. ಇದಕ್ಕೆ ಒಂದು ಪ್ರೂಫ್ ಕೂಡ ಇದೆ. ಈ ರಾಸಾಯನಿಕಗಳು ಆರೋಗ್ಯದ ಮೇಲೆ ದೀರ್ಘಕಾಲೀನ ಋಣಾತ್ಮಕ ಪರಿಣಾಮಗಳನ್ನ ಬೀರೋದ್ರಿಂದ ಮಕ್ಕಳು ಮತ್ತು ಯುವಜನರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ತಂಬಾಕಿನ ಜಾಲದಿಂದ ತಪ್ಪಿಸಲು ನಿರ್ಣಯವನ್ನು ತಗೋತಾ ಇದ್ದೀವಿ ಅಂತ ಒಡಿಶಾದ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಈಗ ಒಡಿಶಾದಲ್ಲಿ, ಒಡಿಶಾ ರಾಜ್ಯದಲ್ಲಿ ಗುಟ್ಕಾ, ಪಾನ್ ಮಸಾಲ ಮಾರಾಟ ಮಾಡೋದು, ತಿನ್ನೋದು ಕೂಡ ಬ್ಯಾನ್ ಅನ್ನ ಮಾಡಲಾಗ್ತಾ ಇದೆ ಅಂತೆ. ಇದರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನು ಅಂತ ಕಮೆಂಟ್ ಮಾಡಿ. ನಮ್ಮ ಭಾರತ ದೇಶದಲ್ಲಿ ಈಗ ಮೊದಲ ಬಾರಿ ಒಡಿಶಾದಲ್ಲಿ ಗುಟ್ಕಾ ಮತ್ತು ಪಾನ್ ಮಸಾಲಗಳನ್ನ ಅಲ್ಲಿ ಬಂದ್ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಮನಸ್ಸಿಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಇನ್ನು ವೀಕ್ಷಕರೇ, ನಾಲ್ಕನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇನ್ ಮುಂದೆ ನೀವೇನಾದ್ರೂ ಪದೇ ಪದೇ ಬೈಕ್ ಆಗಿರ್ಬೋದು, ನಿಮ್ಮ ಹತ್ರ ಕಾರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಆಟೋ ರಿಕ್ಷಾ ಆಗಿರ್ಬೋದು, ಏನೇ ಆಗಿದ್ರು ಕೂಡ ನೀವೇನಾದ್ರೂ ಇನ್ ಮುಂದೆ ಪದೇ ಪದೇ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ರೆ ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ ಇರುತ್ತಲ್ಲ, ಅದನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ, ಅಮಾನತು ಮಾಡಲಾಗುತ್ತೆ. ಕಠಿಣ ನಿಯಮ ದೇಶದಲ್ಲಿ ಜಾರಿಗೆ ಬರ್ತಾ ಇದೆ. ದೇಶಾದ್ಯಂತ ವಾಹನ ಸವಾರರು ಇನ್ನು ಮುಂದೆ ಎಚ್ಚರವಾಗಿ ವಾಹನ ಓಡಿಸಿ. ಕೇಂದ್ರ ಸರ್ಕಾರವು ಮೋಟಾರು ವಾಹನ ನಿಯಮಗಳಲ್ಲಿ ತಿದ್ದುಪಡಿ ಮಾಡಲು ಮುಂದಾಗ್ತಾ ಇದೆ. ಇನ್ಮುಂದೆ ಪದೇ ಪದೇ ವಾಹನ ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡಿದರೆ ಚಾಲಕರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಂದು ವರ್ಷದಲ್ಲಿ ಐದು ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಸಂಚಾರ ನಿಯಮವನ್ನ ಉಲ್ಲಂಘನೆ ಮಾಡಿದರೆ ದಂಡ ಮಾತ್ರ ಅಲ್ಲ, ಅದರ ಒಂದು ಲಿಂಕ್ ಇರುವ ಒಂದು ಚಾಲನಾ ಪರವಾನಗಿ, ನಿಯಮ ಉಲ್ಲಂಘನೆ ಮಾಡಿದವರ ಚಾಲನಾ ಪರವಾನಗಿಯನ್ನ, ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಅಂದ್ರೆ ಅಮಾನತು ಮಾಡುವ ಅಧಿಕಾರವನ್ನ ಸಾರಿಗೆ ಇಲಾಖೆಗೆ ನೀಡಲಾಗಿದೆ. ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದಲೇ ಈ ಒಂದು ನಿಯಮ ಜಾರಿಗೆ ಬರುವಂತೆ ಈಗಾಗಲೇ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಬನ್ನಿ ಈಗ ಮತ್ತೊಂದು ಐದನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ದಿಢೀರನೆ ಇಳಿಕೆ ಆಗಿದ್ದ ಬಂಗಾರ ಮತ್ತೆ ಈಗ ಆಕಾಶಕ್ಕೆ ಜಿಗಿದು ಹೋಗಿದೆ. ಇನ್ಮುಂದೆ ಬಡವರ ಕೈಯಲ್ಲಿ ಬಂಗಾರ ಸಿಗಲ್ವಾ? ಎದಕ್ಕಂದ್ರೆ ಈಗ ಬಂಗಾರದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಂಗಾರದ ಬೆಲೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಗಡಿಯತ್ತ ಇಲ್ಲಿಗ ಬಂದು ನಿಂತಿರುವಂತದ್ದು. ಹೌದು ವೀಕ್ಷಕರೇ, ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಲಕ್ಷದ ಐವತ್ತೇಳು ಸಾವಿರದ ಒಂದೂರ ಐವತ್ತು ರೂಪಾಯಿ ಆಗಿರುವಂತದ್ದು ವೀಕ್ಷಕರೇ. ಮತ್ತೆ ಎರಡು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಏರಿಕೆ ಆಗೋದ್ರ ಮೂಲಕ ಬಂಗಾರದ ಬೆಲೆ ಈಗ ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆಯು ಕೂಡ ಎರಡು ಸಾವಿರದ ಆರ್ನೂರು ರೂಪಾಯಿ ಜಿಗಿತ ಕಾಣೋದ್ರ ಮೂಲಕ ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಐವತ್ತು ರೂಪಾಯಿ ಆಗಿರುವಂತದ್ದು. ಇನ್ನು ಬೆಳ್ಳಿ ದರವು ಕೂಡ ಒಂದು ಕೆಜಿಗೆ ದಿಢೀರನೆ ಏರಿಕೆಯಾಗಿ ಹದಿನೈದು ಸಾವಿರ ರೂಪಾಯಿ ಏರಿಕೆ ಆಗಿದೆ, ಮೂರು ಲಕ್ಷ ನಲವತ್ತು ಸಾವಿರ ರೂಪಾಯಿ ಆಗಿರುವಂತದ್ದು. ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು, ದಿಢೀರನೆ ಬೆಳ್ಳಿ ಕೂಡ ಒಂದು ಕೆಜಿಗೆ ಮೂರು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಒಂದು ವರ್ಷದಲ್ಲಿ ಬೆಳ್ಳಿ ದರ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಏರಿಕೆ ಆಗಿದೆ. ಹೌದು ವೀಕ್ಷಕರೇ, ಒಂದೇ ವರ್ಷದಲ್ಲಿ ಬಂಗಾರ ಬೆಳ್ಳಿ ದರ ಅಭೂತಪೂರ್ವ ಏರಿಕೆ ಕಂಡಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆಗೆ ಬಂಗಾರ ಬೆಲೆಯು ಕೂಡ ಎಪ್ಪತ್ತರಿಂದ ತೊಂಬತ್ತು ಸಾವಿರ ರೂಪಾಯಿಯಷ್ಟು ಒಂದು ವರ್ಷದಲ್ಲಿ ಏರಿಕೆ ಕಂಡಿರುವಂತದ್ದು. ಇದು ಬೆಲೆ ಏರಿಕೆ ಗ್ರಾಹಕರಿಗೆ ಮಾತ್ರ ಅಲ್ಲ, ಅಂಗಡಿಗಾರರು ಕೂಡ ವ್ಯಾಪಾರವಾಗ್ತಾ ಇಲ್ಲ ಅಂತ ಈಗ ಸುದ್ದಿ ವಾಹಿನಿಗಳ ಮುಂದೆ ತಮ್ಮ ಒಂದು ಅಳಲನ್ನ ತೋಳ್ಕೊಳ್ತಾ ಇದ್ದಾರೆ. ಬಂಗಾರ ಇಷ್ಟೊಂದು ರೇಟ್ ಏರಿಕೆ ಆದ್ರೆ ಬಡವರು ಮಾತ್ರ ಅಲ್ಲ, ಶ್ರೀಮಂತರಿಗೂ ಕೂಡ ಈಗ ಖರೀದಿ ಮಾಡೋದು ಸ್ವಲ್ಪ ಕರ ಕಷ್ಟಕರ ಆಗ್ಬೋದು ಮುಂದಿನ ಬರೋ ದಿನಗಳಲ್ಲಿ ಅಂತ ಹೇಳಲಾಗ್ತಾ ಇದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಒಂದು ದಿನದ ಮಟ್ಟಿಗೆ ಮತ್ತೆ ಈಗ ಬಸ್ ಸಂಚಾರ ಬಂದ್ ಆಗೋ ನಿರೀಕ್ಷೆ ಇದೆ. ಅಂದ್ರೆ ಬಂದ್ ಅಂತ ಆಗಲ್ಲ, ಅಲ್ಲಲ್ಲಿ ಬಸ್ ಸಂಚಾರ ಇರುತ್ತೆ, ಬಟ್ ನಿಮಗೆ ಸ್ವಲ್ಪ ಅಡಚಣೆಗಳು ಆಗ್ಬಹುದು. ಎದಕ್ಕಂದ್ರೆ ನಾಲ್ಕು ನಿಗಮದಿಂದಲೂ ಕೂಡ ಬೆಂಬಲ ಸಿಕ್ಕಿದೆ, ಬಸ್ ಸೇವೆಯಲ್ಲಿ ವೃತ್ತಿವಾಗಬಹುದು ಅಂತ ಹೇಳಲಾಗಿದೆ. ವೇತನ ಹೆಚ್ಚಳದಿಂದ ಮುತ್ ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಪರಿಷ್ಕರಣೆ ಸೇರಿದಂತೆ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಎಲ್ಲ ನಾಲ್ಕು ಸಂಸ್ಥೆಗಳು ಸಾರಿಗೆ ನೌಕರರಿಂದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮುಷ್ಕರವನ್ನ ನಡೆಸಲಿದ್ದಾರೆ. ಈ ಹಿಂದೆ ಘೋಷಣೆ ಮಾಡಿದ್ದ ಮುಷ್ಕರ ವಿವಿಧ ಕಾರಣಗಳಿಂದ ಮುಂದೂಡಿಸಲಾಗಿದ್ದು, ಈಗ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ. ಹೀಗಾಗಿ ರಾಜ್ಯವ್ಯಾಪಿ ಬೆಂಗಳೂರು ಚಲೋ ಮುಷ್ಕರ ಮಾಡೋದಾಗಿ ನೌಕರರ ಸಂಘಟನೆಗಳು, ಸಮಿತಿಗಳು ಅಧಿಕೃತವಾಗಿ ಘೋಷಣೆ ಮಾಡಿವೆ. ಇವರ ಬೇಡಿಕೆ ಏನೇನು, ಸರ್ಕಾರದ ಪ್ರತಿಕ್ರಿಯೆ, ಸಾರಿಗೆ ಇಲಾಖೆ ಆರ್ಥಿಕ ಸ್ಥಿತಿ, ಜನರ ಅಭಿಪ್ರಾಯ, ಮುಷ್ಕರದ ಪೂರ್ಣ ವಿವರ ನಿಮಗೆ ಮುಂದಿನ ಬರೋ ವಿಡಿಯೋದಲ್ಲಿ ನಾವು ನಿಮಗೆ ಕೊಡಲಿದ್ದೇವೆ ವೀಕ್ಷಕರೇ. ನಾಲ್ಕು ನಿಗಮದ ಸಾರಿಗೆ ನೌಕರರು ಕೂಡ ಮುಷ್ಕರವನ್ನ ಮಾಡ್ತಾರೆ ಅಂತ ಹೇಳಲಾಗಿದೆ. ಸ್ಪಂದಿಸಿಲ್ಲ ಸರ್ಕಾರ, ಹೀಗಾಗಿ ಮುಷ್ಕರ ಒಂದೇ ದಾರಿ ಅಂತ ನೌಕರರು ಹೇಳ್ತಾ ಇದ್ದಾರೆ. ಹೀಗಾಗಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬೆಂಗಳೂರು ಚಲೋ ಅಂತ ಹೇಳಲಾಗಿದೆ ವೀಕ್ಷಕರೇ. ಬಸ್ ಸಂಚಾರ ಇರುತ್ತೋ ಇರಲ್ವೋ ಅಂದ್ರೆ ಇರುತ್ತೆ, ಬಟ್ ಅಲ್ಲಿ ಸ್ವಲ್ಪ ಅಡಚಣೆ ಆಗುತ್ತೆ, ಟೈಮ್ಸು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಕರ್ನಾಟಕದಲ್ಲಿ ಅಧಿಕೃತವಾಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬೈಕ್ ಟ್ಯಾಕ್ಸಿ ಓಡಿಸೋರ್ಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳಬಹುದು. ಬೈಕ್ ಚಾಲಕರಿಗೆ ಇದು ಬಿಗ್ ರಿಲೀಫ್ ಆಗಿದೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು ವೀಕ್ಷಕರೇ. ಹೌದು, ಸರ್ಕಾರದಿಂದ ಮತ್ತೆ ಆಟೋ ಚಾಲಕರು ಕೂಡ ಇದನ್ನ ಬಂದ್ ಮಾಡಬೇಕು ಅಂತ ಹೇಳಲಾಗ್ತಾ ಇತ್ತು. ಅರ್ಜಿಯನ್ನ ವಿಚಾರಣೆ ಮಾಡಿದ ಮೇಲೆ ಸೊ ಈ ಒಂದು ಬೈಕ್ ಟ್ಯಾಕ್ಸಿಗಳನ್ನ ಓಡಿಸಬಹುದು, ಆದ್ರೆ ಇದಕ್ಕೆ ಮಾರ್ಗಸೂಚಿ ನಿಯಮಗಳನ್ನ ಹಾಕಬೇಕು ಅಂತ ಹೈಕೋರ್ಟ್ ಸರ್ಕಾರಕ್ಕೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ಮೇಲಿನ ನಿಷೇಧದ ಬಗ್ಗೆ ಹೈಕೋರ್ಟ್ನಲ್ಲಿ ದೀರ್ಘಕಾಲದಿಂದ ವಿಚಾರಣೆ ನಡೀತಾ ಇತ್ತು. ರ್ಯಾಪಿಡೋ, ಊಬರ್ ಮತ್ತು ಓಲಾ ಸೇರಿದಂತೆ ರೈಡ್ ಹೇಲಿಂಗ್ ಕಂಪನಿಗಳು ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ನಿಲ್ಲಿಸುವಂತೆ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ದರು. ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಚೆಕ್ ಮಾಡಿದಾಗ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ಮೇಲಿದ್ದ ನಿಷೇಧವನ್ನ ರಾಜ್ಯ ಹೈಕೋರ್ಟ್ ರದ್ದು ಮಾಡಿದೆ. ಇದರಿಂದ ರ್ಯಾಪಿಡ್, ಊಬರ್, ಓಲಾ ಸೇರಿದಂತೆ ಆಪ್ ಆಧಾರಿತ ಕಂಪನಿಗಳಿಗೆ ಮತ್ತು ಬೈಕ್ ಚಾಲಕರಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಆದ್ರೆ ಇದು ಆಟೋ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರಿಗೆ ಶಾಕಿಂಗ್ ಸುದ್ದಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೆ. ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.